ನಮಸ್ತೆ ಎಲ್ರಿಗೂ. ಇವತ್ತು ಎಂತ ಬೆಳಿಗ್ಗೆ ತಿಂಡಿ ಮಾಡೋದು ಅಂತ ಅಂದ್ಕೊಂಡಿದ್ದೆ. ದೋಸೆ ಮಾಡುವ ಅಂತ ಅನಿಸ್ತು, ಆದರೆ ಎಂತ ಯಾವಾಗಲೂ ದೋಸೆ ತಿನ್ನಲಿಕ್ಕೂ ಬೇಜಾರು. ಅದಕ್ಕೆ ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿ ಇಟ್ಟಿದ್ದೆ, ದೋಸೆನೇ ಮಾಡೋದು ಅಂತ. ಮತ್ತೆ ಒಂದು ಐಡಿಯಾ ಬಂತು, ದೋಸೆಯಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ವೆರಿ ಟೇಸ್ಟಿಯಾಗಿ ಮಾಡುವ ಅಂತ. ಇಲ್ಲಿ ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿದ್ದೆ, ಈಗ ತೊಳೆದು ಇದನ್ನು ಗ್ರೈಂಡ್ ಮಾಡಲಿಕ್ಕೆ. ನಾರ್ಮಲಿ ನಾವು ನೀರು ದೋಸೆಗೆ ಹೇಗೆ ಗ್ರೈಂಡ್ ಮಾಡ್ತೇವೆ ನೋಡಿ, ಅದೇ ರೀತಿ ನೀರು ಮತ್ತು ಉಪ್ಪನ್ನು ಸೇರಿಸಿ ಗ್ರೈಂಡ್ ಮಾಡಲಿಕ್ಕೆ ನೈಸಾಗಿ. ಸೇಮ್ ನೀರು ದೋಸೆ ಅಂದರೆ ಎಂತ, ನೀರಾಗಿ ಮಾಡುವ ದೋಸೆ. ಒಂದು ಲೋಟ ಹಿಟ್ಟಿಗೆ ನಾಲ್ಕು ಲೋಟದಷ್ಟು ನೀರು ಹಾಕಿ ನೀರು ದೋಸೆ ಮಾಡೋದು. ಸೇಮ್ ಅದೇ ರೀತಿ ಇದು ಕೂಡ ನೈಸಾಗಿ ಗ್ರೈಂಡ್ ಮಾಡಿ ಇಲ್ಲಿ ನೀರು ಹಾಕ್ತಾ ಇದ್ದೇನೆ. ಎಷ್ಟು ಇದರ ನಾಲ್ಕು ಪಟ್ಟಷ್ಟು ನೀರು ದೋಸೆಗೆ ನೋಡಿ ನೀರು ಹಾಕ್ತೇವೆ, ಅದೇ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಎಂತ ಮಾಡೋದಂದರೆ ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡಲಿಕ್ಕೆ ಉಂಟು. ಮತ್ತು ಇದನ್ನು ಕಾವಲಲ್ಲಿ ಮಾಡುವಂಥದ್ದಲ್ಲ. ಈಗ ನೀರು ಸೇರಿಸಿದ್ದೇನೆ, ಉಪ್ಪು ಗ್ರೈಂಡ್ ಮಾಡುವಾಗ ಹಾಕಿದ್ದೇನೆ, ಸ್ವಲ್ಪನೇ ಸ್ವಲ್ಪ ಹಾಕಿದ್ದೇನೆ, ನೋಡಿರ್ಬೋದು ಅದು ಸ್ವಲ್ಪ ಚಪ್ಪೆ ಇದೆ. ಈಗ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ಆನಂತರ ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ದೊಡ್ಡ ದೊಡ್ಡದು ಕಟ್ ಮಾಡಿದರೆ ನಮಗೆ ನೀರು ದೋಸೆಗೆ ಕಷ್ಟ ಆಗ್ತದೆ. ನಾನಿಲ್ಲಿ ಚಾಪರಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಹೀಗೇನೆ ಕಟ್ ಮಾಡಬೇಕು. ನಂತರ ಒಂದು ಎರಡು ಕಾಯಿ ಮೆಣಸು ತಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಬೇಕು. ನಾನಿಲ್ಲಿ ಚಾಪರಲ್ಲಿ ಈ ರೀತಿ ನೈಸಾಗಿ ಕಟ್ ಮಾಡಿದ್ದೇನೆ ನೋಡಿ, ಇದೇ ರೀತಿ ಕಟ್ ಮಾಡಬೇಕು. ಯಾಕೆಂದರೆ ಇದು ನೀರು ದೋಸೆ ತೆಳುವಾಗಿ ಮಾಡುವಂಥದ್ದಲ್ಲ, ಅದೇ ರೀತಿ ಇದು ತೆಳುವಾಗಿಯೇ ಮಾಡಲಿಕ್ಕೆ. ಅದಕ್ಕೆ ನಮಗೆ ದೊಡ್ಡ ದೊಡ್ಡ ಪೀಸ್ ಇರಬಾರ್ದು, ಈರುಳ್ಳಿ ಆಗಲಿ ಕೊತ್ತಂಬರಿ ಸೊಪ್ಪಾಗಲಿ ಕಾಯಿ ಮೆಣಸಾಗಲಿ. ಅದಕ್ಕೆ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ ನೈಸಾಗಿ. ನಂತರ ಇದನ್ನು ನೋಡಿ, ನಾನೊಂದು ಪ್ಯಾನ್ ತಗೊಂಡಿದ್ದೇನೆ. ಕಾವಲಿಯೂ ಬೇಡ, ತವ ಕೂಡ ಬೇಡ, ಒಂದು ಪ್ಯಾನ್ ತಗೊಂಡಿದ್ದೇನೆ. ಈ ಪ್ಯಾನಲ್ಲಿ ಉಂಟಲ್ಲ ಎಣ್ಣೆ ಹಾಕಿ ಈ ದೋಸೆಯನ್ನು ಹಾಕುದು. ನೀರು ದೋಸೆ ಹೇಗೆ ಹಾಕ್ತೇವೆ ನೋಡಿ, ಅದೇ ರೀತಿ ಹಾಕುದು. ಇಲ್ಲಿ ಸೌಟಲ್ಲಿ ಹಾಕುದಾದ್ರೆ ಎರಡು ಎರಡು ಸಲ ಹಾಕಬೇಕಾಗ್ತದೆ. ಒಂದು ದೊಡ್ಡ ಸೌಟು ಅಥವಾ ಒಂದು ಲೋಟ ಥರ ಏನಾದರೂ ತಗೊಂಡು ಒಂದೇ ಸಲ ಹುಯ್ಬೋದು. ಆನಂತರ ಇದನ್ನು ಈ ರೀತಿ ಟರ್ನ್ ಟರ್ನ್ ಮಾಡಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುವಂತೆ ಹರಡಿಸಿದರೆ ಆಯಿತು. ಹಿಟ್ಟು ಜಾಸ್ತಿ ಆದರೆ ಒಂದು ವೇಳೆ ನಾವು ಹಾಕಿದ್ದು ಅದನ್ನು ಅಲ್ಲೇ ಸೈಡಿಗೆ ತೆಗೆದರೆ ಆಯಿತು, ಸೈಡ್ ಮಾಡಿ ವಾಪಸ್ ಹಿಟ್ಟಿನ ಇದಕ್ಕೆ ಪಾತ್ರೆಗೆ ಹಾಕಿದರೆ ಆಯಿತು. ಇಲ್ಲಾಂದರೆ ಅಂದಾಜಿಗೆ ಹಿಟ್ಟು ಹಾಕಿದರೆ ಆಯಿತು. ಈಗ ಅಡಿಯಿಂದ ಕಲಸಿಯೇ ಹಾಕಬೇಕು ಹಾಕುವಾಗ. ನಂತರ ಇದನ್ನು ನೀರು ದೋಸೆ ಥರಾನೇ ನಾಲ್ಕು ಫೋಲ್ಡ್ ಮಾಡಿ ಎಬ್ಬಿಸಿದರೆ ಆಯಿತು. ಇನ್ನೊಂದು ಟೈಪ್ ಇದು ದೋಸೆ. ಇದು ನೀವು ಒಂಥರ ಕ್ರಿಸ್ಪಿ ಥರ, ಬಾಣಲೆ ದೋಸೆ ನಾವು ಹೇಗೆ ಮಾಡ್ತೇವೆ ನೋಡಿ ಕ್ರಿಸ್ಪಿ ಥರ, ಅದೇ ಥರ ಫೋಲ್ಡ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಒಳ್ಳೆ ರೋಸ್ಟ್ ಮಾಡಿ ಈ ರೀತಿ ಇಡೀಯಾಗಿ ಒಳ್ಳೆ ಕಾದ ಮೇಲೆ ಈ ರೀತಿ ಇಡೀಯಾಗಿ ತೆಗೆಯುವಂಥದ್ದು. ಫೋಲ್ಡ್ ಮಾಡಿ ಕೂಡ ಮಾಡ್ಬೋದು. ಫೋಲ್ಡ್ ಮಾಡಿ ಮಾಡಿದರೆ ತೆಳುವಾದ ನೀರು ದೋಸೆ, ಹಾಗೆಯೇ ಕ್ರಿಸ್ಪಿಯಾಗಿ ಮಾಡಿದರೆ ಬಾಣಲೆ ದೋಸೆ ಥರ ಆಗ್ತದೆ. ಚಟ್ನಿ ಬೇಕು ಅಂತಿಲ್ಲ, ಹಾಗೆಯೇ ತಿನ್ಬೋದು. ಚಟ್ನಿ ಇದ್ದರೆ ಇನ್ನೂ ಸೂಪರ್ ಆಗ್ತದೆ.
ಒಳ್ಳೆ ಟೇಸ್ಟಾಗಿ ಬರ್ತದೆ. ಈ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸಿನ ಎಲ್ಲ ಅದರದ್ದು ಘಮ ಒಳ್ಳೆಯದಾಗ್ತದೆ. ಇನ್ನು ನಾವು ಫೋಲ್ಡ್ ಮಾಡದೆ ಕ್ರಿಸ್ಪಿಯಾಗಿ ತೆಗೆದಿದ್ದೇವೆ ನೋಡಿ, ಅದಂತೂ ಸಖತ್ತಾಗಿರ್ತದೆ. ನೋಡಿದ್ರಲ್ಲ, ಸಿಂಪಲೇ ಮಾಡೋದು ನೀರು ದೋಸೆ. ಸ್ವಲ್ಪ ಅದಕ್ಕೆ ಎಕ್ಸ್ಟ್ರಾ ಎಲ್ಲ ಹಾಕಿದರೆ ಎಕ್ಸ್ಟ್ರಾಡಿನರಿ ದೋಸೆ ಆಗ್ತದೆ. ಈ ದೋಸೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಹಾಗೆಯೇ.